V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಶಿರಡಾಣ ಗ್ರಾಮದ ಅವಜೀಕರ್ ಆಶ್ರಮದ ಕಲ್ಯಾಣೇಶ್ವರ ಮಹಾರಾಜರು ಇಂದು ಬೆಳಗಿನ ಜಾವ ನಿಧನರಾದರು. ಮಹಾರಾಜರ ನಿಧನ ಸುದ್ದಿ ಹರಡುತ್ತಿದ್ದಂತೆ ಸಾವಿರಾರು ಜನ ಭಕ್ತರು ಆಶ್ರಮದತ್ತ ಸಾಗಿ ಅಂತಿಮ ದರ್ಶನ ಪಡೆದರು. ಶ್ರೀಗಳ ಪಾರ್ಥಿವ ಶರೀರಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಬಂದ ಭಕ್ತರಿಗೆ ದರ್ಶನ ಕಲ್ಪಿಸಲಾಯಿತು. ಕಲ್ಯಾಣೇಶ್ವರ ಮಹಾರಾಜರು ಶೂರಪಾಲಿ ನಗರದಲ್ಲಿ ಇಪ್ಪತ್ತ್ಮೂರು ಜುಲೈ ಹತ್ತೊಂಬತ್ತು ನೂರ ಮೂವತ್ತ್ಮೂರರಂದು ತಂದೆ ಪರಗೌಡ, ತಾಯಿ ಗುರುಲಿಂಗವ್ವ ಉದರದಲ್ಲಿ ಜನಿಸಿ ಹದಿನೈದನೇ ವಯಸ್ಸಿನಲ್ಲಿ ಸಮರ್ಥ ಸದ್ಗುರು ಅವಜೀಕರ್ ಮಹಾರಾಜರಿಂದ ಉಪದೇಶ ಪಡೆದುಕೊಂಡರು. ನಂತರ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಸರಕಾರಿ ನೌಕರಿ ಪಡೆದು ಸೇವೆ ಸಲ್ಲಿಸುವಾಗ ಅವಜೀಕರ್ ಮಹಾರಾಜರ ಪರಮಶಿಷ್ಯರಾಗಿ ನೌಕರಿ ತ್ಯಜಿಸಿ ಸರ್ವಸಂಗ ತ್ಯಾಗ ಮಾಡಿ ಆಧ್ಯಾತ್ಮಿಕತೆ ಹೊಂದಿ ಲೋಕ ಕಲ್ಯಾಣಕ್ಕಾಗಿ ಶಿರಡಾಣ ಕ್ಷೇತ್ರವನ್ನು ಆಯ್ಕೆ ಮಾಡಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಶಿರಡಾಣ ಗ್ರಾಮದ ಆಶ್ರಮದಲ್ಲಿ ನೆಲೆಸಿ ಈ ಭಾಗದ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿದ್ದರು. ಹುಕ್ಕೇರಿ ಕ್ಯಾರಗುಡ್ಡದ ಅಭಿನವ ಮಂಜುನಾಥ್ ಮಹಾರಾಜರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕಲ್ಯಾಣೇಶ್ವರ ಮಹಾರಾಜರು ಈ ಭಾಗದ ಜನರ ದೈವ ಸ್ವರೂಪಿಯಾಗಿ ಹಲವಾರು ಪವಾಡಗಳನ್ನು ಸೃಷ್ಟಿಸಿ ಇಂದು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ದೇಹ ಬಿಟ್ಟಿದ್ದಾರೆ. ಅವರನ್ನು ಆಶ್ರಮದಲ್ಲೇ ಗದ್ದುಗೆ ನಿರ್ಮಿಸಲಾಗುತ್ತಿದೆ ಎಂದರು.
ತ್ರಿಕಾಲ ವಂದ್ಯರು ಆತ್ಮಜ್ಞಾನಿ ಸದ್ಗುರುಗಳಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರದ ಶಿರಡಾಣದಲ್ಲಿ ತಮ್ಮ ಪುಣ್ಯಮಯ ಮಂತ್ರಕಾಯದ ಶರೀರವನ್ನ ಮಣ್ಣಲ್ಲಿ ಮಣ್ಣಾಗಿಸಿಕೊಳ್ತಕ್ಕಂತಹ ಲಿಂಗೈಕ್ಯ ಸ್ವರೂಪಿಗಳಾಗಿರುವ ಸದ್ಗುರು ಸಮರ್ಥ ಕಲ್ಯಾಣೇಶ್ವರ ಮಹಾರಾಜರ ಒಂದು ಅಂತಿಮ ಯಾತ್ರೆ ಶಿರಡಾಣದ ಪುಣ್ಯಕ್ಷೇತ್ರದಲ್ಲಿ ಜರುಗ್ತಾ ಇದೆ. ತೊಂಬತ್ತೆರಡು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ತಮ್ಮ ಅದ್ಭುತ ಅಧ್ಯಾತ್ಮದ ಬದುಕನ್ನ ನಮ್ಮೆಲ್ಲರ ಭಕ್ತರಿಗಾಗಿ ಮೀಸಲಿಟ್ಟು ಗಂಧದಂತೆ ತೀಡಿ ನಮ್ಮೆಲ್ಲರೂ ಸುಗಂಧವನ್ನ ದಯಪಾಲಿಸಿರ್ತಕ್ಕಂಥ ಕಲ್ಯಾಣೇಶ್ವರ ಮಹಾರಾಜರ ಕೃಪಾ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೆ ಇರಲಿ ಎಂಬತಕ್ಕಂಥ ಅಭಿಲಾಷಣ ಈ ಸಂದರ್ಭದಲ್ಲಿ ತಿಳಿಸ್ತಾ.
ನಂತರ ಪಾರ್ಥಿವ ಶರೀರವನ್ನು ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ತಂದು ಆಶ್ರಮದಲ್ಲಿ ಕೊನೆಯ ವಿಧಿವಿಧಾನಗಳನ್ನು ಇಂಚಗೇರಿ ಸಂಪ್ರದಾಯದಂತೆ ನೆರವೇರಿಸಲಾಯಿತು.
ಹಿಪ್ಪರಗಿಯ ಪ್ರಭು ಮಹಾರಾಜ್ ಮಾತನಾಡಿ, ಕಲ್ಯಾಣೇಶ್ವರ ಮಹಾರಾಜರು ನಿಷ್ಠಾವಂತರು, ನಿತ್ಯ ನಿಯಮ ಉಪಾಸನೆ ಮಾಡುತ್ತಾ ದಿವ್ಯ ಪರಂಪರೆಯನ್ನು ನಾಡಿಗೆ ಹರಿಸಿದ ಮಹಾನ್ ಮಹಾರಾಜರು ಇಂದು ದೇಹ ಬಿಟ್ಟು ದೇವರಾಗಿದ್ದಾರೆ ಎಂದರು.
ಸದ್ಗುರುಗಳ ದಿವ್ಯ ಪರಂಪರೆಯೊಳಗೆ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರಿಂದ ಉಪದೇಶ ಪಡೆದು ಸದ್ಗುರು ಸಮರ್ಥ ಅವಜೀಕರ್ ಮಹಾರಾಜರು ಕರ್ನಾಟಕ, ಮಹಾರಾಷ್ಟ್ರ ತುಂಬ ಭಕ್ತಿ ಬೆಳೆಸಿದರು. ಅವರ ಪರಮ ಶಿಷ್ಯರಾಗಿ, ಅವಜೀಕರ್ ಮಹಾರಾಜರ ಪರಮ ಶಿಷ್ಯರಾಗಿ ಕಲ್ಯಾಣಪ್ಪ ಮಹಾರಾಜರು ಉಪದೇಶ ಪಡ್ಕೊಂಡು ಬಾಲ್ಯದಿಂದ ಹಿಡ್ಕೊಂಡು ಅವ್ರ ಬೆನ್ನು ಹತ್ತಿ ಶಿಷ್ಯತ್ವವನ್ನು ಸ್ವೀಕಾರ ಮಾಡಿ ನೌಕರಿ ಮಾಡಿದ್ರು ಸಹಿತ ಪರಮಾರ್ಥವನ್ನೇ ಮಾಡ್ತಾ ಮಾಡ್ತಾ ಇವತ್ತ ಅವರು ದೇಹ ಬಿಟ್ಟು ದೇವರಾದರು.
ಸಿದ್ಧಗಿರಿ ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾರಾಜರು, ಕಸನಾಳದ ಗಿರೀಶಾನಂದ ಮಹಾರಾಜರು, ಅಭಯಾನಂದ ಮಹಾರಾಜರು, ಗದಗದ ಕೈವಲ್ಯಾನಂದ ಮಹಾರಾಜರು, ಚಿಕ್ಕಲಗುಂಡಿ ಶಿವಶರಣಾನಂದ ಮಹಾರಾಜರು, ಘಟಪ್ರಭಾ ಗುಬ್ಬಲಗುಡ್ಡದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಘಟಪ್ರಭಾ ವಿರೂಪಾಕ್ಷ ದೇವರು ಮೊದಲಾದವರು ಗುರುವಿನ ಅಂತಿಮ ದರ್ಶನ ಪಡೆದು ಮಹಾಮಂಗಳಾರತಿ ನೆರವೇರಿಸಿ ಪುಷ್ಪಧಾರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ, ವಿಜಯಪುರ, ಸಾಂಗಲಿ, ಗೋವಾ, ಧಾರವಾಡ, ಬಾಗಲಕೋಟ್ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಕಲ್ಯಾಣೇಶ್ವರ ಮಹಾರಾಜರು ಅಮರ್ ಹೈ ಎಂದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.